Hello everyone, welcome to Shashi cooking. ಇವತ್ತು ಸೋಡಾ ಏನು ಯೂಸ್ ಮಾಡ್ಲಾರ್ದ ಇನ್ಸ್ಟೆಂಟಾಗಿ ಅಕ್ಕಿ ಹಿಟ್ಟಿನ ದೋಸೆ ಮಾಡತ್ತೇವೆ ನೋಡ್ರಿ. ಭಾರಿ ಆಗೈತಿ ದೋಸೆ ಕೂಡ. ಹಿಟ್ಟು ಹಚ್ಚಿದ ಉಳ್ಳಾಗಡ್ಡಿ ಪಲ್ಯ ಮಾಡತ್ತೇನೆ ನೋಡ್ರಿ, ಭಾರಿ ಆಗೈತ್ರಿ. ಅದಂದ್ರೂ ದೋಸೆ ಕಾಂಬಿನೇಷನ್ ಮಸ್ತ್ ಆಗೈತೆ ನೋಡ್ರಿ. ಈಗ ಒಂದು ಬೌಲ್ ತೊಗೊಂಡೇನ್ರಿ ನಾನು, ಅದಕ್ಕೆ ಒಂದು ಬೌಲ್ ಅಷ್ಟು ಸಣ್ಣ ಬೌಲಲ್ಲೇ ರವಾ ಹಾಕೊಂಡೇನಿ ನೋಡ್ರಿ. ಇದು ಬಾಂಬೆ ರವಾ ಅಂತ ಹೇಳ್ರಿ, ನಾವು ಉಪ್ಪಿಟ್ಟು ಮಾಡ್ತೇವಲ್ಲ ಸೇಮ್ ಅದನ್ನ. ಈಗ ಮತ್ತು ಇನ್ನೊಂದು ಕಡೆ ಒಂದು ಅರ್ಧ ಬೌಲ್ ಅಷ್ಟು ಅವಲಕ್ಕಿ ತೊಗೊಂಡೇನಿ, ಮೀಡಿಯಮ್ ಸೈಜ್. ನಾವು ಅವಲಕ್ಕಿ ತೊಯ್ಸಿದ ಅವಲಕ್ಕಿ ಹಾಸ್ತೇವಲ್ಲ ಅದ ನೋಡ್ರಿ. ಅದನ್ನ ಒಂದೆರಡು ಸತಿ ನಾನು ತೊಳ್ಕೊಂಬಂದ್ಬಿಟ್ಟೇನಿ. ತೊಳ್ಕೊಂಬಂದು ಅವಲಕ್ಕಿ ಮುಳುಗೋಷ್ಟು ನೀರು ಹಾಕೊಂಡ್ಬಿಡೋಣ್ರಿ. ಆಮೇಲೆ ಇನ್ನೊಂದು ಕಡೆ ನಾವು ರವಾ ಇಟ್ಟೇವಲ್ರಿ, ಅದಕ್ಕೆ ಮೊಸರು ಹಾಕಿಲ್ಲ ನಾನು, ಮಜ್ಜಿಗೆ ಹಾಕೇನಿ. ನಿಮ್ಗೆ ಏನು ಬೇಕು ಅದನ್ನ ಹಾಕೋಬೋದು ನೀವು. ನೋಡ್ರಿ, ಒಂದು ಬೌಲಷ್ಟು ನಾನು ಮಜ್ಜಿಗೆ ಹಾಕೋತೀನಿ. ಇದಕ್ಕೆ ಮಜ್ಜಿಗೆ ಹಾಕೊಂಡು ಅದನ್ನು ಕಲಸಿ ಇಟ್ಕೊಂಡ್ಬಿಡೋಣ್ರಿ ಎರಡೂ ಬಾಯಿ ಮುಚ್ಕೊಂಡು. ಮತ್ತು ಯಾರೆಲ್ಲ ನಾನು ಶಶಿ ಕುಕಿಂಗ್ ಹೊಸ್ದಾಗಿ ಬಂದಿರಲ್ಲ video ನೋಡಾಕ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಒತ್ತಿರಿ. ನಾವು video ಮಾಡಿದ್ದ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ನೋಡ್ರಿ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಇದು ಇಷ್ಟೂ ಆತು ನೋಡ್ರಿ, ರೆಡಿ ಆತ. ಇದನ್ನು ಒಂದು ಸೈಡ್ ಇಟ್ಕೊಂಡ್ಬಿಡ್ತೀನಿ ನಾನು. ಇದ್ರದ್ದು ಇಷ್ಟ ಮುಗೀತಿ, ಇದು ನೆನಿಬೇಕು ನಮಗೆ. ಇನ್ನೊಂದು ಮತ್ತು ನಾವು ಹಿಟ್ಟು ಹಚ್ಚಿದ್ದ ಉಳ್ಳಾಗಡ್ಡಿ ಪಲ್ಯ ಮಾಡತ್ತೇವಲ್ರಿ, ಅದಕ್ಕೆ ನಾನು ಒಂದು ಬೌಲೊಳಗೆ ಸ್ವಲ್ಪ ನೀರು ಹಾಕೊಂಡು ಅದಕ್ಕೆ ಹುಂಚೆಹಣ್ಣು ಹಾಕಿಟ್ಕೋತೇನೆ ನೋಡ್ರಿ. ಹುಂಚೆಹಣ್ಣು ನೆನಿಬೇಕು ನಮಗೆ, ಹಾಗಾಗಿ ಹುಂಚೆಹಣ್ಣು ಹಾಕಿಟ್ಕೊಳತ್ತೀನಿ. ಮತ್ತು ಇನ್ನೊಂದು ಕಡೆ ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ. ಅದಕ್ಕೆ ಒಂದು ಬೌಲಷ್ಟು ಪುಟಾಣಿ ಹಾಕೊಂಡು ಇದನ್ನು ಪೂರ ಹಿಟ್ಟು ಮಾಡ್ಕೊಂಡಾಗ ಮಾಡ್ಕೊಂಬರ್ತೀನಿ ನಾನು. ಪೂರ ನೈಸಾಗಿ ಹಿಟ್ಟು ಹಾಕ್ಬೇಕ್ರಿ ನಮಗೆ, ಹಂಗೆ ಆ ರೀತಿ ಮಾಡ್ಕೊಂಬರ್ತೀನಿ ನೋಡ್ರಿ. ಇದು ನಿಮ್ಮ ಮನೆಯೊಳಗೆ ಮೊದ್ಲು ಐತ್ನಂದ್ರೆ ನಡಿತೈತಿ, ಅದನ್ನು ಬಳಸ್ಕೋರಿ. ನಾನು ಮನೆಯೊಳಗೆ ಇರಲಿಲ್ಲ, ಹಾಗಾಗಿ ಹಾಕೊಂಡೆ ನಾನು. ಇನ್ನೊಂದು ಗ್ಯಾಸಿನ ಮ್ಯಾಗ ಬಾಳ್ಗೆ ಇಟ್ಕೊಂಡಿನಿ, ಅದಕ್ಕೆ 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡೇನಿ ನೋಡ್ರಿ. ಹಾಕೊಂಡು ಜೀರಿಗೆ, ಸಾಸ್ವೆ ಹಾಕೊಂಡೇನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕೊಂಡೇನಿ, ಒಂದು ಕಡ್ಡಿ ಅಷ್ಟು. ಮೀಡಿಯಮ್ ಸೈಜ್ದು 2 ಉಳ್ಳಾಗಡ್ಡಿ ಸಣ್ಣ ಹೆಚ್ಚು ಹಾಕೊಂಡೇನಿ ರೀ. ಉಳ್ಳಾಗಡ್ಡಿ ಪಲ್ಯ ಅಲ್ರಿ ಇದು, ಹಾಗಾಗಿ ಸಣ್ಣ ಭಾಳ ಸಣ್ಣ ಹೆಚ್ಕೊಂಡು ಹಾಕೋಬೇಕ್ರಿ. ಇದನ್ನು ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡೋಣ 2 ನಿಮಿಷ ತನಕ. ಕೈ ಆಡ್ಸ್ಕೊಂಡು ಬಾಯಿ ಮುಚ್ಚಿಟ್ಬಿಡ್ರಿ. ಅದೊಂದು ಸ್ವಲ್ಪ ಕೆಂಪಗಾಗಲಿ ನಮಗೆ ಉಳ್ಳಾಗಡ್ಡಿ ಎಲ್ಲ. ನೋಡ್ರಿ, ಈ ರೀತಿ ಕೆಂಪಗಾಗ್ಬೇಕು ನಮಗಿದು. ಇದು ಕೆಂಪಗಾದ್ಮ್ಯಾಗ ಇದಕ್ಕೆ ಮಸಾಲೆ ಹಾಕೊಂಡ್ಬಿಡೋಣ್ರಿ ಬಡ ಬಡ. 1 ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋತೇನೆ ನೋಡ್ರಿ ನಾನು. ಮ್ಯಾಗಿ ಮಸಾಲ ಅಂದ್ರೆ ಮಕ್ಕಳಿಗೆ ಇಷ್ಟ ಅಲ್ಲ, ಹಾಗಾಗಿ ಅದನ್ನು 1 ಸ್ಪೂನ್ ಅಷ್ಟು ಹಾಕೊಂಡಾಕೊಂತೇನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ. ಈಗ ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಆಪ್ಷನಲ್ ನಿಮ್ಗೆ ಹಾಕೊಳ್ರಿ. ಹಾಕೊಂಡ್ರೆ ಭಾಳ ರುಚಿ ಬರ್ತೈತಿ ನೋಡ್ರಿ, ಟೇಸ್ಟ್ ಬರ್ತೈತಿ. ಮತ್ತು 1 ಸ್ಪೂನ್ ಅಷ್ಟು ಖಾರ ಹಾಕೋತೇನೆ ನೋಡ್ರಿ ನಾನು. ಹಸೆ ಖಾರ ಇದು. ಹಸೆ ಖಾರಕ್ಕೆ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಉಪ್ಪು ಒಂದು ಸ್ವಲ್ಪ ಹಾಕೊಂಡು ತರಿ ತರಿಯಾಗಿ ರುಬ್ಕೊಂಡು ಹಾಕೊಂಡೇನೆ ನೋಡ್ರಿ ನಾವು 1 ಸ್ಪೂನ್ ಅಷ್ಟೇ.
ಮತ್ತು ಇದು ಈಗ ಎಲ್ಲ ಬೆಂದತ್ರಿ, ಮಸಾಲೆ ಎಲ್ಲ ಬೆಂದ ಮ್ಯಾಗ ಇದಕ್ಕೆ ನಾವು ಹುಣ್ಸೆಹಣ್ಣು ಹಾಕ್ತೀನಿ. ಹುಣ್ಸೆಹಣ್ಣು ನೆನೆಸಿಟ್ಟಿದ್ನೆಲ್ಲ ಆಗಲೇ ಅದನ್ನು ಹಾಕೋತೀನಿ ನೋಡ್ರಿ. ಒಂದು 3ರಿಂದ 4 ಸ್ಪೂನ್ ಹಾಕೋತೀನಿ. ಇದು ಹುಳಿ ಹುಳಿ ಇದ್ರನ ಭಾಳ ಟೇಸ್ಟ್ ಬರ್ತೈತೆ ನಮಗೆ. ಇದು ಹಿಟ್ಟು ಹಚ್ಚಿದ ಉಳ್ಳಾಗಡ್ಡಿ ಪಲ್ಯ ನೋಡ್ರಿ. ಹುಣ್ಸೆಹಣ್ಣು ಹಾಕೊಂಡು ಇದನ್ನ ಇನ್ನೊಂದು ಇಟ್ಟು ಒಂದೇ ಒಂದು ನಿಮಿಷ ಈ ಥರ ಕೈ ಆಡ್ಸ್ಕೊಂಡ್ಬಿಡೋಣ. ಕೈ ಆಡ್ಸ್ಕೊಂಡ ನಿಮ್ಗೆ ಎಷ್ಟು ಇದು ರಸ ಬೇಕಂದ್ರೆ, ಭಾಳ ರಸ ಬೇಕಂದ್ರೆ ಜಾಸ್ತಿ ನೀರು ಹಾಕೋಬೇಕು. ಇಲ್ಲಪ್ಪ ನಮಗೆ ಕರೆಕ್ಟಾಗಿ ಒಂಥರ ಮೀಡಿಯಮ್ ಆಗಿರ್ಬೇಕಂದ್ರೆ ನೀವು ಒಂದು ಬೌಲ್ ಅಷ್ಟು ಹಾಕೊಂಡು ನೋಡ್ರಿ. ನಾ ನೀರು ಅಷ್ಟು ಹಾಕೊಂಡ್ರೆ ಸಾಕು ನಿಮಗೆ. ಈಗ ಇದು ಕುದಿ ಹತ್ಬೇಕ್ರಿ ನಮಗೆ, ಕುದಿಸ್ಬೇಕು ನಾವು ಇದನ್ನು ಒಂದೆರಡು ಕುದಿಯರ ಕುದಿಸ್ಬೇಕ್ರಿ. ಕುದಿದ್ರೆ ನಮಗೆ ಅದು ಒಂದು ದಿನ ಆದ್ರೆ ತಡಿತೈತೆ ನೋಡ್ರಿ ಪಲ್ಯ. ನೋಡ್ರಿ ಇದು ಕುದಿತೈತಲ್ಲ, ಈ ರೀತಿ ಆಗ್ಬೇಕು ನಮಗೆ. ಈಗ ನಾವು ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡ್ತೀನಿ. ಕೊತ್ತಂಬರಿ ಹಾಕಿ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ತೀನಿ. ಆಮ್ಯಾಗ ನಿಮಗೆ ಇದಕ್ಕೆ ಏನು ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಾನು. ನೋಡ್ರಿ ಇದು ರೆಡಿ ಆಯ್ತು ನಮ್ಗೆ ಹಿಟ್ಟು ಹಚ್ಚಿದ ಉಳ್ಳಾಗಡ್ಡಿ ಪಲ್ಯ. ಇದಕ್ಕೆ ಇನ್ನೂ ಐತ್ರಿ ಮಾಡೋದು, ಆಮ್ಯಾಗ ಒಂದು ಸ್ವಲ್ಪ ತಣ್ಣಗಾಗ್ಬೇಕು ನಮಗದು. ಈಗ ನಾನು ರವಾ ನೆನೆಸಿಟ್ಟಿದ್ನೆಲ್ಲ ಮಜ್ಜಿಗೆ ಒಳಗೆ, ಅದನ್ನು ತೊಗೋತೀನಿ ನೋಡ್ರಿ. ಎಷ್ಟು ಚಲೋ ನೆಂದೈತೆ ನೋಡ್ರಿ, ಇದು ಮಸ್ತಾಗಿ ನೆಂದೈತಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ ರವಾನ. ಈ ರವಾ ಹಾಕೊಂಡಿಂದ ಅವಲಕ್ಕಿನೂ ನೆಂದಾವ ನಮಗೆ, ಪೂರ ಹಿಟ್ಟಗತ್ತೆ ಆಗ್ಯಾವ. ಇವನ್ನು ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ಮಿಕ್ಸಿ ಜಾರ್ ಒಳಗೆ. ಈಗ ನಾನು ಯಾವ ದೋಸೆ ಹೇಳ್ರಿವ, ಅಕ್ಕಿ ಹಿಟ್ಟಿನ ದೋಸೆ ಅಲ್ಲ, ಹಾಗಾಗಿ ಒಂದು ಬೌಲ್ ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ. ರವಾ ಒಂದು ಬೌಲ್ ಮತ್ತು ಅಕ್ಕಿ ಹಿಟ್ಟು ಒಂದು ಬೌಲ್ ಅಷ್ಟು ತೊಗೊಂಡೇನಿ. ಈಗ ಒಂದು ಬೌಲ್ ಅಷ್ಟು ನೀರು ಹಾಕೊಂಡೇನಿ ನೋಡ್ರಿ. ಆಮ್ಯಾಗ ರುಬ್ಕೊಂತನ ಇನ್ನೊಂದು 1.5 ಬೌಲಷ್ಟು ಹಾಕ್ತೇನೆ ನಾನು. ನೋಡ್ರಿ 1.5 ಬೌಲಷ್ಟು, ಒಟ್ಟು 2.5 ಬೌಲಷ್ಟು ನೀರು ಹಿಡೀತು ನಮಗಿದು. ನೋಡ್ರಿ ಈ ಕಪ್ಲೆ ನಾನು 2.5 ನೀರು ಹಾಕೇನಿ. ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೊರಿ, ಅಂದ್ರೆ ಕರೆಕ್ಟಾಗಿ ಬರ್ತೈತೆ ದೋಸೆ ನಿಮಗೆ. ಭಾಳ ನೀರು ಹಾಕ್ಬಿಟ್ರೆ ದೋಸೆ ಚಲೋ ಬರೋಲ್ಲ ನೋಡ್ರಿ. ಸೇಮ್ ಅಕ್ಕಿ ಹಿಟ್ಟು ರುಬ್ಬಿರ್ತೇವಲ್ಲ ಅಕ್ಕಿಲೆ ಅದ್ರಂಗೆ ಆಗೈತೆ ನೋಡ್ರಿ ದೋಸೆ ಹಿಟ್ಟು ನಮಗೆ ಕರೆಕ್ಟಾಗಿ ಮಸ್ತ್ ಆಗೈತಿ. ಇದಕ್ಕೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ ನೋಡ್ರಿ ನಾನು. ಇದಾಗ ಜಾರೊಳಗೆ ಒಂದು ಸ್ವಲ್ಪ ಹಿಟ್ಟು ಅಂಟ್ಕೊಂಡಿರ್ತಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡು ಕೈ ಆಡ್ಸ್ಕೊಂಡು ಹಾಕೊಂಡ್ಬಿಟ್ಟೆ. ಇದು ಬರೀ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಈ ರೀತಿ ಕೈ ಆಡ್ಸ್ಕೊಂಡ್ಬಿಡ್ಬೇಕ್ರಿ. ಒಂದು 5 ನಿಮಿಷ ತನಕ ಕೈ ಆಡ್ಸ್ಕೊಬೇಕ್ರಿ ಇದನ್ನು. ಕೈ ಆಡ್ಸ್ಕೊಂಡಿಂದ ಈ ಥರ ಬಬಲ್ಸ್ ಬರ್ತಾವೆ ನೋಡ್ರಿ. ಅದ್ರೊಳಗೆ ಹಿಟ್ಟೊಳಗೆ ಬಂದಾವಲ್ಲ ಸೇಮ್ ಇದೇ ರೀತಿ ಬರ್ತಾವೆ. ಈ ರೀತಿ ಬಂದ್ರೆ ದೋಸೆ ನಮಗೆ ಪರ್ಫೆಕ್ಟಾಗಿ ಬರ್ತಾವಂತ ಅರ್ಥ ರೀ. ಈಗ ನಾವು ಉಳ್ಳಾಗಡ್ಡಿ ಪಲ್ಯ ಮಾಡಿಟ್ಟಿದ್ವಿ ಅಂದ್ರೆ ಅದು ತೊಗೋತೇನೆ. ಸ್ವಲ್ಪ ತಣ್ಣಗಾಗೈತ್ರಿ, ಭಾಳ ಇಲ್ಲ ನೋಡ್ರಿ, ನಿಮ್ಗೆ ಕಾಣಿಸ್ಬೋದು ಹೋಗಿ ಬರಾತೈತಿ ಇನ್ನು. ಇದಕ್ಕೀಗ ನಾನು ಆಗಲೇ ಪುಟಾಣಿ ಹಿಟ್ಟು ಮಾಡಿಟ್ಟಿದ್ನೆಲ್ಲ, ಅದನ್ನು ಒಂದೆರಡು ಸ್ಪೂನ್ ಅಷ್ಟು ಹಾಕೋತೇನೆ ನೋಡ್ರಿ. ಇದು ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತ್ರಿ ನಮಗೆ ಪಲ್ಯ. ನೀವು ಯಾವಾಗಲೂ ಮಾಡಿಲ್ಲ ಅಂದ್ರೆ ಇದನ್ನ ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಎಷ್ಟು ಟೇಸ್ಟ್ ಆಗಿರ್ತೈತೆ ಅಂದ್ರೆ ನೀವು ಪೂರಿ, ದೋಸೆ, ಚಪಾತಿ, ರೊಟ್ಟಿ ಅನ್ನಕ್ಕೆ ಸತ್ಯಾಗ ಇದನ್ನು ಕಲಸ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ. ಇದನ್ನೊಂದು ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಈ ರೀತಿ ಕಲಸ್ಕೋಬೇಕ್ರಿ ನಾವು.
ನೀವು ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಬಿಟ್ರೆ ನಿಮ್ಗೆ ಸಾಂಬಾರು ಹಂಗೆ ಆಗ್ಬಿಡ್ತೈತೆ ನೋಡ್ರಿ. ಇದು ನೋಡ್ರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತಿ. ದೋಸೆಗಂತೂ ಹೇಳಿ ಮಾಡ್ಸಿದ್ ನೋಡ್ರಿ. ಒಂದೇ ದೋಸೆ ಸಾಕು ಅನ್ನೋರು 2-3 ದೋಸೆ ತಿಂತಾರೆ ಈ ಥರ ಪಲ್ಯ ಮಾಡಿದ್ರೆ. ಇದು ಪಲ್ಯದ ರೆಡಿ ಆತ್ರಿ ನಮ್ಗೆ. ಈಗ ದೋಸೆ ಗ್ಯಾಸಿನ ಮ್ಯಾಗ ಹಂಚಿಟ್ಟಿದ್ದೆ, ಅದಕ್ಕೆ ಬಿಸಿ ಆಗೈತಿ. ಒಂದು ಬೌಲೊಳಗೆ ನೀರು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಈ ಅದು ಹಂಚಿಗೆ ಹೊಡಿಬೇಕ್ರಿ. ಅಂದ್ರೆ ಹಂಚು ನಮ್ಗೆ ರೆಡಿ ಆಗ್ತೈತಿ ದೋಸೆ ಹಾಕಕ್ಕೆ. ನೀರೆಲ್ಲ ಹಾಕಿಂದ ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಡ್ಬಿಟ್ರಿ ಹಂಚನ್ನ. ಆಮೇಲೆ ದೋಸೆ ಹಿಟ್ಟು ಹಾಕೊಂಡು ನೋಡ್ರಿ ಎಷ್ಟು ತೆಳುವಾಗ್ಬೇಕು ನಿಮ್ಗೆ ಅಷ್ಟು ತೆಳುವಾಗಿ ದೋಸೆನ ತೀಡ್ಬೋದು ರೀ. ಅಷ್ಟು ಚಲೋ ಆಗ್ಯಾವು. ನಡು ನಡು ನೋಡ್ರಿ ತೂತು ಎಷ್ಟು ಚಲೋ ಬಿದ್ದಾವ. 10 ನಿಮಿಷ ಆದ್ಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ರಿ, ಒಂದು ಸ್ಪೂನ್ ಅಷ್ಟು. ಅದು ಒಂದು ಅರ್ಧ ಬೆಂದಿಂದ ನಾವು ಚಟ್ನಿ ಪುಡಿ ಹಾಕೊಂಡೇನಿ ನೋಡ್ರಿ. ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಆಪ್ಷನಲ್ ಐತೆ ಚಟ್ನಿ ಪುಡಿ ಹಾಕೋದು. ನಾನು ಇರಲಿ ಚಲೋ ಕಾಣಿಸ್ತೈತೆ ಅಂತೇಳಿ ಹಾಕೇನಿ. ಈಗ ನೋಡ್ರಿ ಎಷ್ಟು ಚಲೋ ಹೇಳ್ತೈತಿ, ಒಂದು ಸ್ವಲ್ಪನೂ ಹಂಚಿಗೆ ಅಂಟ್ಕೊಂಡಿಲ್ಲ ಏನಿಲ್ಲ. ನೀವು ಎಷ್ಟು ತೆಳುವಾಗಿ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸಣ್ಣ ಸಣ್ಣ ದೋಸೆ ಕೂಡ ಹಾಕೋಬೋದು. ನೋಡ್ರಿ ಎಷ್ಟು ಚಲೋ ಬಂದಾವಲ್ಲ, ಮಸ್ತ್ ಬಂದಾವ, ಒಂದು ಸ್ವಲ್ಪನೂ ಹರಿದಿಲ್ಲ. ನೀವು ಬೆಳಗ್ಗೆ ಎದ್ದು ಕೂಡೇನ ಫಟಾಫಟ್ ಅಂತ 5-5 ನಿಮಿಷದಾಗಿಂದ ದೋಸೆ ರೆಡಿ ಮಾಡಿ ಕಳಿಸ್ಬಿಡ್ಬೋದು. ದಿನ ಒಂದೊಂದು ಥರ ದೋಸೆ ಮಾಡಿರಿ. ನಾನು ನನ್ನ ಚಾನಲ್ ಒಳಗೆ ಇನ್ನೂ ಎಷ್ಟು ಥರ ದೋಸೆ ಮಾಡಿ ತೋರ್ಸೇನಿ ನಿಮಗೆ. ಇದು ಎಲ್ಲ ಥರ ಒಂದೊಂದು ದಿನ ಒಂದು ಥರ ಮಾಡಿಬಿದ್ರೆ ಒಂದು ವಾರ ನಿಮ್ಗೆ ಟೆನ್ಷನ ಇರೋಂಗಿಲ್ಲ, ಯಾವ ನಾಷ್ಟ ಮಾಡ್ಬೇಕು ನಾವು ದಿನ ಮನೆಯೊಳಗೆ ಅಂಥೇಳಿ. ನೋಡ್ರಿ ಎಷ್ಟು ಚಲೋ ಬಂದೈತಲ್ಲ ದೋಸೆ ಅಂತೂ ಭಾಳ ಸಾಫ್ಟಾಗಿ ಬಂದೈತಿ. ಅದೇ ರೀತಿ ಇನ್ನೊಂದು ಸತಿ ಹಂಚಿಗೆ ನೀರು ಹೊಡೆದು ಈ ಈಗ ನಾನು ಸಣ್ಣದು ಮಾಡಿ ತೋರ್ಸಾತೀನಿ ನೋಡ್ರಿ ಸಟ್ ದೋಸೆ ನಿಮಗೆ. ನೋಡ್ರಿ ಎಷ್ಟು ಲಘು ಲಘು ಅದ್ರ ಮ್ಯಾಗ ಬಬಲ್ಸ್ ಬೀಳ್ತಾವ. ಭಾಳ ಚಲೋ ಆಗೈತ್ರಿ ಹಿಟ್ಟು ಅಂಕ್ರಿ. ನೀವು ಒಂದು ಸತಿ ಇದು ಮಾಡಿಬಿಟ್ರೆ ನೀವು ಇನ್ನೊಮ್ಮೆ ಅಕ್ಕಿನೂ ರುಬ್ಬಂಗಿಲ್ಲ, ಉದ್ದಿನ ಬೇಳೆನೂ ಹಾಕೋಂಗಿಲ್ಲ ನೋಡ್ರಿ. ಅಷ್ಟು ಚಲೋ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವಲ್ಲ ದೋಸೆ. ಯಾವಾಗಲೂ ನಾವು ದೋಸೆ ಮಾಡಿದಾಗ ಈ ಥರ ನಡು ನಡು ಹೋಲ್ ಬಿದ್ದರೆ ನಮಗೆ ದೋಸೆ ಕರೆಕ್ಟಾಗಿ ಬಂದಾವ ಅಂತ ಹೇಳಿರಿ. ಈಗ ಒಂದು 10 ನಿಮಿಷ ಬಿಟ್ಟು ಅದ್ರ ಮ್ಯಾಗ ಎಣ್ಣೆ ಹಾಕೊಂಡಿದ್ದೆ. ಈಗ ಹೊಳಸ್ ಹಾಕೋತೀನಿ ನೋಡ್ರಿ ನಾನು. ಇದನ್ನು ಮಸ್ತ್ ಬಂದೈತೆ ದೋಸೆ, ಒಂದು ಸ್ವಲ್ಪನೂ ಹರಿಯೋಂಗಿಲ್ಲ. ಮತ್ತು ಅರ್ಜೆಂಟಿಗೆ ನಮಗೆ ಪಟಾಪಟ ಅಂತ ಹಾಕಾವ ನೋಡ್ರಿ. ಮಕ್ಕಳು ಟಿಫಿನ್ ಬಾಕ್ಸಿಗೆ ಮತ್ತು ಆಫೀಸಿಗೆ ಹೋಗಾಕ ಭಾಳ ಚಲೋ ಆಗ್ಯಾವ್ರಿ. ದೋಸೆ ಅಂಕ್ರಿ ಭಾಳ ಸಾಫ್ಟ್ನೂ ಆಗ್ಯಾವ ನೋಡ್ರಿ. ಈಗ ದೋಸೆ ಪಲ್ಯ ಎಲ್ಲ ರೆಡಿ ಆತ್ರಿ. ಈಗ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಪಲ್ಯ ನೋಡ್ರಿ ಗಟ್ಟಿ ಆಗೈತೆ ನಮ್ಗೆ. ಆಗಳ ಒಂದು ಸ್ವಲ್ಪ ನೀರು ನೀರು ಇದ್ದಂಗೆ ಇತ್ತಲ್ಲ, ಈಗ ಹಿಟ್ಟು ಹಚ್ಚೋದ್ರಿಂದ ನಮ್ಗೆ ಒಂದು ಗಟ್ಟಿ ಆಗಿಬಿಟ್ಟಿರ್ತೈತೆ ರೀ ಹಿಟ್ಟು. ಹಾಗಾಗಿ ನಾವು ಕುದಿಯೋಬೇಕಾರೆ ನೀರು ಒಂದು ಸ್ವಲ್ಪ ಜಾಸ್ತಿನ ಹಾಕೋಬೇಕು ನೋಡ್ರಿ. ಈಗ ಒಂದು ಬೌಲೊಳಗೆಲ್ಲ ಪಲ್ಯ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಎಷ್ಟು ನೋಡಾಕ ಇಷ್ಟು ಚಂದ ಕಾಣತೈತಿ, ತಿನ್ನಾಕಂತ್ರು ಭಾರಿ ಐತಿ ನೋಡ್ರಿ. ದೋಸೆ ಅಂತೂ ಅಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ. ನೀವು ಒಂದು ಸತಿನೂ ನೋಡಿರೋಂಗಿಲ್ಲ ಇಷ್ಟು ಸಾಫ್ಟ್ ಅಂದ್ ದೋಸೆ, ಮತ್ತು ತಿಂದಿರೋಂಗಿಲ್ಲ ಅಷ್ಟು ಚಲೋ ಆಗ್ಯಾವ. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ, ಮತ್ತು ಎಲ್ಲರಿಗೂ ಲೈಕ್ ಮಾಡಕ್ಕೆ ಹೇಳ್ರಿ, ಶೇರ್ ಮಾಡಕ್ಕೆ ಹೇಳ್ರಿ. ಇದೇ ಥರ ಯಾವುದೇ ಆರೋಗ್ಯಕರ ಅಡ್ಗೆ ಮಾಡ್ಕೊಂಡು ತಿನ್ನಾಕ ನನ್ನ video ನೋಡ್ರಿ. ನಾನು ಬೇರೆ ಬೇರೆ ಚಲೋ ಚಲೋ ಅಡ್ಗೆ ಮಾಡಿಬಿಟ್ಟೇನಿ. ಮಕ್ಳಿಗಂತೂ ಸ್ನ್ಯಾಕ್ಸ್ ಅಂತೂ ಭಾಳ video ಮಾಡಿಬಿಟ್ಟೇನಿ. ಹೋಗಿ ಚಾನಲ್ ಒಳಗೆ ಚೆಕ್ ಮಾಡ್ಕೋರಿ. ಈಗ ನೋಡ್ರಿ ಮುರಿದು ತೋರಿಸ್ತೇನೆ. ಎಷ್ಟು ನೋಡ್ರಿ ಎಷ್ಟು ಲಘು ಬರುತ್ತಾ, ಒಂದು ಸ್ವಲ್ಪನೂ ಜೇಕಾಗಿಲ್ರಿ. ಸೋಡಾ ಇಲ್ಲಾರ್ದ ಆರೋಗ್ಯಕರವಾಗಿ ದೋಸೆ ಮಾಡ್ಕೊಂಡು ತಿನ್ನಿರಿ. ಇದೇ ಥರ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching. Video ನೋಡಿದ್ದಕ್ಕೆ ಧನ್ಯವಾದಗಳು.